Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ಮದುವೆ ಮಾಡು ತಮಾಷೆ ನೋಡು ಸಿನಿಮಾದ ಒಂದು ಹಾಡನ್ನು ನಾನು ಓಲ್ಡ್ is gold ಕಾರ್ಯಕ್ರಮದಲ್ಲಿ ಹಾಡ್ತಾ ಇದ್ದೀನಿ. ಈ ಸಿನಿಮಾ 1986ರಲ್ಲಿ ತೆರೆ ಮೇಲೆ ಬಂದಿದೆ. ಇದರಲ್ಲಿ ಆರತಿ ಮತ್ತು ವಿಷ್ಣುವರ್ಧನ್ ಸರ್ ನಟಿಸಿದ್ದಾರೆ. ಹಾಗೆ SP Balasubrahmanyam, S Janaki ಹಾಡಿರುವಂಥ ಈ ಹಾಡನ್ನು ಈಗ ನಾನು ನಿಮ್ಮ ಎದುರಿಗೆ ಹಾಡ್ತೇನೆ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ, ಹಾಗೆ ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಮತ್ತು ಆರತಿ ಮತ್ತು ವಿಷ್ಣುವರ್ಧನ್ ಜೋಡಿ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿರಿ. ಓಲ್ಡ್ is gold ಯಾರಿಗಿಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಓಕೆ, ಬನ್ನಿ. ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಓಕೆ. ಆಹಾ ಹಾ ಹಾ ನಾ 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 ನಾ, ಏ ಹೇ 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 ನಾ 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 ನಾ. ಸಂತೋಷದ ಸಂಗೀತವ ನೀ ತಂದೆ ಕಿಲ ಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ, ಈ ಪ್ರೇಮದ ಹೊಸ ತಾಳಕ್ಕೆ ಮೈ ತೂಗಿದೆ ಮನ ಹಾಡಿದೆ. ಸಂತೋಷದ ಸಂಗೀತವ ನೀ ತಂದೆ ಕಿಲ ಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ. ಬೇಲೂರ ಶಿಲೆ ಜೀವಂತ ಕಲೆ ಮೈದಾಳಿ ಇಲ್ಲಿ ಬಂತು, ವೈಯಾರವನು ಬಿನ್ನಾಣದಲ್ಲಿ ಆವೇಶವನ್ನು ತಂತು. ನಗುವಲ್ಲಿಯೇ ಬಲೆ ನೀ ಬೀಸಿದೆ, ಹೊಸ ಮೋಡಿಯ ಕಲೆ ನೀ ತೋರಿದೆ, ಓಹೋ ನೀ ನನ್ನನ್ನು ಸೆಳೆದೆ. ಸಂತೋಷದ ಸಂಗೀತವ ನೀ ತಂದೆ ಕಿಲಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ, ಸಂತೋಷದ ಸಂಗೀತವ ನೀ ತಂದೆ ಕಿಲಕಿಲ ನಗೆಯಲ್ಲಿ. ಈ ಜೀವಗಳು ಒಂದಾಗಿರಲು ಬೇರೇನು ಸುಖ ಬೇಕು, ಈ ಸಂಗಮವು ಈ ಸಂಭ್ರಮವು ಎಂದೆಂದು ಇರಿ ಸಾಕು. ಕನಸೆಲ್ಲವೂ ಪ್ರಿಯೆ ನಿಜವಾಗಲಿ, ಹಾರೈಕೆಯು ಎಲ್ಲ ಈಡೇರಲಿ, ಓಹೋ ನಾನಿನ್ನಲಿ ಬೆರೆತೆ ಹೋ, ಸಂತೋಷದ ಸಂಗೀತವ ನೀ ತಂದೆ ಕಿಲಕಿಲ ನಗೆಯಲ್ಲಿ, ಈ ಕಣ್ಣ ಮಿಂಚಿನ ಹೊಳಪಲ್ಲಿ, ಈ ಪ್ರೇಮದ ಹೊಸ ತಾಳಕ್ಕೆ ಮೈ ತೂಗಿದೆ ಮನ ಹಾಡಿದೆ, ಈ ಪ್ರೇಮದ ಹೊಸ ತಾಳಕ್ಕೆ ಮೈ ತೂಗಿದೆ ಮನ ಹಾಡಿದೆ.